ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡಿದೆ. ಏನಪ್ಪ ಇದು ಅಂದ್ಕೊಳ್ಬೋದು ನೀವು ಕೂಡ. ನಾವು ಮನೆಗೆ ಮೆಸ್ ಕೂಡ ಹಾಕ್ಸಿರ್ಲಿಲ್ಲ. ಅಲ್ಲೇ ಒಂದು ಎರಡು ವರ್ಷದಿಂದ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದು ಹಾಕ್ಸೋಕ್ಕಾಗಿರಲಿಲ್ಲ. ಅದು ಇವಾಗ ಗಳಿಗೆ ಕೂಡ ಬಂದಿದೆ ಅಂತಲೇ ಹೇಳ್ಬೋದು. ನೋಡಿ, ನಾವು ಕೂಡ ಹಾಕ್ಸೋಣ ಅಂತ ಹಾಕ್ಸ್ತಾ ಇದ್ದೀವಿ. ಇವ್ರ ಫ್ಯಾಕ್ಟ್ರಿ ಬಂದು ಕಡಗಬೆರೆ ಕ್ರಾಸಲ್ಲಿ ಇದೆಯಂತೆ. ಇದೆಲ್ಲ ಬಂದು ಹುಬ್ಳಿಯಿಂದ ಟ್ರಾನ್ಸ್ಪೋರ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ರು ಇವರು. ಇದೆಲ್ಲ ಅಲ್ಯೂಮಿನಿಯಮ್ದು, ತುಂಬಾ ಚೆನ್ನಾಗಿದೆ. ಇವರು ಒಂದು ಫಿಫ್ಟೀನ್ ಡೇಸ್ ಬ್ಯಾಕೆ ಬಂದು ಮೆಜರ್ಮೆಂಟ್ ಎಲ್ಲ ತೊಗೊಂಡು ಹೋಗಿದ್ರು. ಆಮೇಲೆ ಇದೆಲ್ಲ ತರಿಸ್ಬಿಟ್ಟು ಹಾಕ್ಕೊಟ್ರು, ತುಂಬ ಚೆನ್ನಾಗಿ ಹಾಕ್ಕೊಟ್ರು ಇವರಂತೂ. ನೋಡಿ, ಸ್ಕ್ರೂ ಹಾಕಿ ಟೈಟ್ ಮಾಡ್ತಾಯಿದ್ರೆ ಮೇನ್ ಡೋರ್ಗೆಲ್ಲ ಹಾಕಿಸ್ತು, ಮತ್ತು ವಿಂಡೋಗಳಿಗೆ, ಯುಟಿಲಿಟಿ ಕಡೆ, ಕಿಚನ್ ವಿಂಡೋಗೆ ಎಲ್ಲ ಹಾಕಿಸ್ಕೊಂಡು. ನೋಡಿ, ಈ ರೀತಿ ಕ್ಲೋಸ್ ಮಾಡ್ಕೊಳ್ಬೋದು, ಬೇಡ ಅಂದರೆ ಓಪನ್ ಮಾಡ್ಕೊಳ್ಬೋದು. ಇದರಿಂದ ಏನಪ್ಪ ಉಪಯೋಗ ಅಂದ್ಕೊಂಡ್ರೆ, ನಾವು ಸಮ್ಮರಲ್ಲಂತೂ ಸೊಳ್ಳೆ ಕಾಟ ನಮ್ಮ ಕಡೆ ತುಂಬಾ ಇದೆ, ಹಾಗಾಗಿ ಉಪಯೋಗ ಆಗುತ್ತೆ ಅಂತ ನಾವು ಕೂಡ ಹಾಕ್ಸ್ಕೊಂಡು ಮಕ್ಕಳಿರೋ ಮನೇಲಂತೂ ತುಂಬಾ ಉಪಯೋಗ ಅಂತಲೇ ಹೇಳ್ಬೋದು. ವಾಶ್ರೂಮ್ ಕಿಟಕಿಗೂ ಸಹ ಹಾಕ್ಸ್ಕೊಂಡು ನಾವು ಅಂದರೆ ಮೇನ್ ಡೋರ್ ಆಗಿರ್ಬೋದು. ಯಾಕಪ್ಪ ಮೇನ್ ಡೋರು ಅಂದರೆ, ನಾವು ಡೋರ್ ತೆಗೆದಾಗ ಇದನ್ನು ಕ್ಲೋಸ್ ಮಾಡ್ಕೊಂಡಾಗ ಗಾಳಿ ಎಲ್ಲ ಚೆನ್ನಾಗಿ ಬರುತ್ತೆ ಮನೆಗೆ. ಸಂಜೆ ಹೊತ್ತು ಸೊಳ್ಳೆ ಅಂತೂ ತುಂಬಾ ಇರುತ್ತೆ, ಹಾಗಾಗಿ ಇದನ್ನು ಕ್ಲೋಸ್ ಮಾಡ್ಕೊಂಡು ಡೋರ್ ಓಪನ್ ಮಾಡ್ಕೊಳ್ಬೋದು, ಚೆನ್ನಾಗಿರುತ್ತೆ. ನಾವು ಆಲ್ಮೋಸ್ಟ್ ಕಿಚನಲ್ಲೇ ಇರೋದ್ರಿಂದ ಯುಟಿಲಿಟಿ ಕಡೆ ಮತ್ತು ಕಿಚನ್ ವಿಂಡೋಗಂತೂ ಬೇಕೇ ಬೇಕು. ತುಂಬ ಸೆಕೆ ಆಗ್ತಾ ಇರುತ್ತೆ ಸಮ್ಮರಲ್ಲಿ, ಹಾಗಾಗಿ ಇದನ್ನು ಕ್ಲೋಸ್ ಮಾಡ್ಕೊಂಡಾಗ ಡೋರ್ ಓಪನ್ ಮಾಡ್ಕೊಂಡಾಗ ಗಾಳಿ ಚೆನ್ನಾಗಿ ಬರುತ್ತೆ. ಇದೊಂದು ನಾನು ಲೆಂತಿ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಈ ವಿಡಿಯೋ ಲಾಸ್ಟ್ ವೀಕೇ ಮಾಡಿಕೊಂಡೆ, ನೀವು ಕೂಡ ನೋಡಿರ್ಬೋದು, ಶಾರ್ಟ್ ವಿಡಿಯೋದಲ್ಲಿ ಕೂಡ ಹಾಕಿದ್ದೆ. ನೋಡಿ, ನಿಮಗೆ ಕೂಡ ಉಪಯೋಗ ಆಗಲಿ ಅಂದರೆ ನೀವು ಒಂದು ಸತಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಮಕ್ಕಳಿರೋ ಮನೇಲಂತೂ ಈಗಂತೂ ಸುಮಾರು ರೀತಿ ಕಾಯಿಲೆ ಬರ್ತಾ ಇದೆ ಸೊಳ್ಳೆ ಕಚ್ಚೋದ್ರಿಂದ. ಹಾಗಾಗಿ ಇದೊಂದು ಉಪಯೋಗ ಆಗುತ್ತೆ ಇದನ್ನು ಹಾಕ್ಸೋದ್ರಿಂದ ಅಂತ ಹೇಳ್ತೀನಿ ನಾನು ಕೂಡ. ನಾವು ಕೂಡ ಎಲ್ಲ ವಿಂಡೋಗೂ ಹಾಕ್ಸ್ಕೊಂಡು ನೀವು ಒಂದು ಸತಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಏಕೆಂದರೆ ಆರೋಗ್ಯನೇ ಮುಖ್ಯ ನಮಗೆಲ್ಲ. ಇದನ್ನು ಹಾಕ್ಸ್ಕೊಳ್ಳೋದ್ರಿಂದ ನಾವು ಆರೋಗ್ಯನ ಕಾಪಾಡ್ಕೊಳ್ಬೋದು ಅಂತಲೇ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. Thank you.